ಎಲ್ಲರಿಗೂ ನಮಸ್ಕಾರ ಮೇಡಮ್ ಹೇಳಿದಂಗೆ ಅಲ್ಲಿ ಕೂತಾಗ ಒಂದಷ್ಟು ಏನೇನೋ ತಲೆ ನೋಡುತ್ತೆ ಅದೇನೋ ನನಗೆ ಮೈಕ್ ಇಳ್ದಾಗ ಏನೋ ಏನೋ ಮೈಕೋಫೋಬಿಯಾ ಅಂತ ಏನೋ ಕಾಯ್ತನ್ ಮೈಕೋಫೋಬಿಯಾ ಅಂತ ಭಯ ಅಂದ್ರೆ ಏನ್ ಏನ್ ಮಾತಾಡ್ಬೇಕು ಅನ್ನೋ ಭಯಕ್ಕಿಂತ ಏನ್ ಮಾತಾಡ್ಬಿಡ್ತೀನೋ ಅನ್ನೋ ಭಯ ನನಗೆ ಒಂದೇ ದೇವತೆಗಳು ಇಷ್ಟ ದೇವತೆಗಳು ಆ ವಿಶ್ವಾಸದ ಮೇಲೆ ಇಲ್ಲಿ ಎಲ್ಲರೂ ಇರೋದ್ರಿಂದ ನಮ್ ಎಲ್ಲರೂ ಒಂದ್ ಹಿಂಕ್ರೆ ಅದನ್ನ ಹೇಳ್ಬಿಡ್ತೀನಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಅಂದ್ರೆ ಈಗ ಈ ಪೊಲೀಸ್ ಅವರು ಯಾರಿಗಾದ್ರು ಶೂಟ್ ಮಾಡಿದ್ರೆ ಅವ್ರ ಫೋಟೋ ಹಾರ ಬಿಡುತ್ತೆ ಶಿವಣ್ಣ ಅವರು ಸಿನಿಮಾ ಯಾರಿಗಾದ್ರು ಶೂಟ್ ಮಾಡಿದ್ರೆ ಅವ್ರ ಕಟೋಟಿಗಳಿಗೆ ಆರಾಮ ಆರ ಹಿಂಗ್ ಅಂತ ನಾವು ಎಲ್ಲರೂ ಒಂದು ಮಾತೇ ಕೇಳ್ಕೊಂಡೇ ಬರ್ತೀವಿ ಇಂಗ್ಳು ಕೇಳ್ತಿರ್ತೀವಿ ಮನೇಲಿ ಯಾವುದೋ ಮಗು ಹುಷಾರಿ ಇರಲ್ಲ ನಮ್ಗೆ ಗೊತ್ತಿರೋರು ಯಾರೋ ಹೇಳ್ತಾರೆ ಆ ಡಾಕ್ಟರ್ ಹತ್ರ ತೋರಿಸಿ ಅವ್ರ ಒಳ್ಳೆ ಕೂಡ ಸರಿ ಹೋಗುತ್ತೆ ಅಂತ ಮನೇಲಿ ಏನೋ ಸಮಸ್ಯೆ ವಾಸ್ತು ಅದೇ ಇದು ಪ್ರಾಬ್ಲಮ್ ಇರುತ್ತೆ ಗೊತ್ತಿರೋರು ಹೇಳ್ತಾರೆ ಆ ಸ್ವಾಮೀಜಿ ಕರೆಸಿ ಅವ್ರದ್ದು ಒಳ್ಳೆಯ ಕಾಲು ಕೂಡ ಸರಿ ಹೋಗುತ್ತೆ ಅಂತ ಹಂಗೆ ನಮ್ಮದು ದಿನಗಳು ಸರಿ ನಡೀತಿರಲ್ಲ ಕೆಲಸಗಳಾಗ್ತಿರಲ್ಲ ಆಗ್ತಿರಲ್ಲ ನಮ್ಮ ಯಾರು ಹೇಳ್ತಾರೆ ಆಗ ಹತ್ರ ಹೋಗಿ ಅವ್ರ ಬಾಯಿ ಕೂಡ ಚೆನ್ನಾಗಿದೆ ಎಲ್ಲ ಸರಿ ಹೋಗುತ್ತೆ ಅಂತ ಹಾಗೆ ಶಿವಣ್ಣ ಅವ್ರ ಜೊತೆ ಉಪಿಸಾರ್ ಉಪ್ರೀಸ್ ಅಂತ ಒಂದು ಸಿನಿಮಾ ಮಾಡ್ತಾರೆ ಆಗ ಶಿವಣ್ಣ ಅವರು ಉಪಿ ಶೂಟ್ ಮಾಡ್ತಾರೆ ಆ ಸಿನಿಮಾದಲ್ಲಿ ಉಪಿ ಸಾರು ಸ್ಟಾರ್ ಆಗಿರ್ತಾರೆ ರಿಯಲ್ ಸ್ಟಾರ್ ಆಗಿರ್ತಾರೆ ಅದಾದ ನಂತರ ಸೂಪರ್ ಸ್ಟಾರ್ ಆಗಿ ಬೆಳೀತಾರೆ ರಾಕ್ಷಸದಲ್ಲಿ ಶಿವಣ್ಣ ಅವರು ವಿಜಯ್ನ ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ತಮಸ್ ಸೋಲಿಗೆ ಎಸ್ ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ಸೋಗಿಲಿ ಯಾವ್ದೇ ಹಣ್ಣು ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ಟೆಗರಲ್ಲಿ ನಮ್ಮ ಅಣ್ಣ ಟ್ಯಾಲಿ ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ಅದೇ ಸಿನಿಮಾದಲ್ಲಿ ಒಂದು ಆರ್ಟ್ ಡಿಪಾರ್ಟ್ಮೆಂಟ್ ಒಳಗ ಒಂದು ಸೆಟ್ ಬಾಯ್ ಹುಡುಗನ್ ತುಂಬಾ ಸೀರಿಯಸ್ ಆಗಿ ಶೂಟ್ ಮಾಡೋದು ಸುಮ್ಮನೆ ಹಂಗೆ ಹೊಡಿಲೋ ಬೇಡ ಅಂತ ಹೊಡೆದ್ ಬಿಡ್ತಾರೆ

ತಾಯಿ ಗುಣ ದೇವ್ರ ಗುಣ ಜೊತೆ ತಂದವರು ಶಿವಣ್ಣ ಸೀರಿಯಸ್ ಇವತ್ತಿಗೂ ಅಣ್ಣ ಒಂದ್ ಸ್ವಲ್ಪ ಎದ್ ಇಶ್ಯೂಸ್ ಇದೆ ನಮ್ ಎಲ್ಲರಿಗೂ ಗೊತ್ತು ಆದ್ರೂ ಇವತ್ತು ಇಲ್ಲಿ ಬಂದು ಕೂತಿದ್ದಾರೆ ಯಾಕೆಂದ್ರೆ ನಮ್ಮವರು ನಮ್ಮ ಪ್ರೀನ್ಸ್ ಅವರು ನಮ್ಮ ಹುಡುಗರು ಮಳೆದಾಗಬೇಕು ಅಂತ ಇದು ದೊಡ್ಡ ಮನೆ ಗುಣ ದೊಡ್ಡ ಗುಣ ವಿಜಯಣ್ಣ ಟಗರು ಸುಮ್ಮನೆ ಒಂದ್ ಚಿಕ್ಕರ್ ಬದಿದ್ ನಾನು ವಿಜಯ ಅಣ್ಣ ಇರ್ಲಿಲ್ಲ ಅಂದ್ರೆ ಬಹುಶಃ ಸಲಗ ಭೀಮಾ ಮಾಡಿದ್ರೆ ಎಲ್ಲರಿಗೂ ಬರ್ತಿಲ್ಲ ಥ್ಯಾಂಕ್ ಯು ಸೋ ಮಚ್ ವಿಜಯಣ್ಣ ಬಗ್ಗೆ ಲಾಶಿ ನಮ್ಮ ಅಣ್ಣ ನನ್ನ ಒಡ ಹುಟ್ಟು ನಾವಿಬ್ರು ತುಂಬಾ ಬಡವ್ರ ಮಕ್ಕಳು ನಾನು ಮಾತಾಡ್ಕೋತೀನಿ ಬಡವರ ಬೆಳೆಯಾಗ ನಮ್ ತಾಯ್ ಪಾಪ ಬಂಡಿ ಮಕ್ಕಳಮ್ಮ ದೇವಸ್ಥಾನದತ್ರ ಮಾಡ್ತಿದ್ರು ಚಿತ್ರನ ತಿಳ್ಕೊಂಡ್ ಬೆಳೆದವ್ರು ನಾವಿಬ್ರು ಆಗ ಅನ್ಕೋತಿದ್ವಿ ಬೆಳಿತೀವ ಅಂತ ಆದ್ರೆ ಸ್ಯಾಂಡಲ್ ಉಡ್ ನಮ್ ಇಬ್ಬರು ಬೆಳೆಸ್ತಿದ ಆಗ ತುಂಬಾ ಚೆನ್ನಾಗಿ ಬಾಳಿಸ್ತಿದೆ ನಮ್ಮ ನಾಯಕಂಡವ್ರಿಗೆಲ್ಲ ಏನು ಬೆಳೆದನ ಅಂತ ಹೇಳಿಸ್ತಿದೆ ಅಷ್ಟು ಚೆನ್ನಾಗಿ ಜೀವನ ಕೊಟ್ಟಿದೆ ಸರ್ ನೀವು ಬಂದಿದ್ದಕ್ಕೆ ಸರ್ ಉಪ್ಪಿಸ್ ಚಿಕ್ಕ ವಯಸ್ಸಿನ ಯಾರು ನೋಡಿದ್ರು ಇವ್ ಏನ್ ಇವ್ ಹಿಂಗಿದ್ರೆ ಒಂಥರ ಇಪ್ಪ ತರ ಇಪ್ಪಿ ಅಂತ ಇಪ್ಪಿ ಅಂತ ಉಪ್ಪಿ ಅಂತಿದ್ದೆ ಹಂಗೆ ಬೆಳೆದಿದ್ದ ನಾನು ಸರ್ ಈಗ ವಾರ್ನರು ನನ್ನ ಆ ಕಾಲದಿಂದ ಅವ್ರ ಫಾಲೋವರ್

ತುಂಬಾ ದೊಡ್ಡ ಖುಷಿ ಇದೆ ಥ್ಯಾಂಕ್ ಯು ಅಣ್ಣ ಕೆಲಸ ಕೊಟ್ಟಿದ್ದೀರಿ ಥ್ಯಾಂಕ್ ಯು ಥ್ಯಾಂಕ್ ಯು ಮಿಕ್ಕಿದ್ದು ಏನು ನನ್ಗೂ ಅಷ್ಟು ಗೊತ್ತಿಲ್ಲ ನನಗೆ ಅದನ್ನೇ ಕೇಳ ಯಾಕಂದ್ರೆ ಬೇರೆ ಯಾರು ಹೇಳಲ್ಲ ನೀವ್ ಏನ್ ಮಾತಾಡ್ಬೇಕು ಗೊತ್ತಾಗಲ್ಲ ಅಂತ ಹೇಳ್ತಾರೆ ಗೊತ್ತಾಗ್ಬಿಡ ಇದರಲ್ಲಿ ಇದರಲ್ಲಿ ವಾರ್ಡ್ನಲ್ಲಿ ಸಾಧು ಸರ್ ಕಚಕ್ಕ ನಂಬರ್ ಅದೇನ್ ಸರ್ ಇದು ಮೇಡಮ್ ನೀವು ಬುದ್ಧಿವಂತರು ಬಾಲವರ್ ಸತ್ರ ಕೇಳ್ತಿದ್ದೀರಿ ಬಿಟ್ಕೊಟ್ಟು ಇನ್ನೊಂದು ಏನು ಗೊತ್ತಾ ದೇವರಣ್ಣ ಗೊತ್ತಿಲ್ಲ ಗೊತ್ತಿಲ್ಲ